Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾವು ನಿವೇದಿಸುವ ನಂಬಿಕೆ ನಿರೀಕ್ಷೆಯಲ್ಲಿ ಚಂಚಲರಾಗದೆ ಸದೃಢರಾಗಿರೋಣ. ಪ್ರಿಯರೇ, ಇಂದಿನ ವಾಚನಗಳು ನಾವು ನಿವೇದಿಸುವ ನಂಬಿಕೆ ನಿರೀಕ್ಷೆ, ಯೇಸು ಕ್ರಿಸ್ತರೇ ನಮ್ಮ ಪ್ರಭು, ನನ್ನ ರಕ್ಷಕ, ನನ್ನ ಯಜಮಾನ, ನನ್ನ ಜೀವ, ನನ್ನ ಪುನರುತ್ಥಾನ, ನನ್ನ ಜೀವೋದ್ಧಾರ ಎಂಬ ಸತ್ಯದಲ್ಲಿ ನಾವು ಚಂಚಲರಾಗದೆ ಸದೃಢರಾಗಿರಲು ಕರೆ ನೀಡುತ್ತದೆ. ಪ್ರಿಯರೇ, ಕ್ರೈಸ್ತ ವಿಶ್ವಾಸಿಗಳಾದ ನಮ್ಮೆಲ್ಲರ ಪ್ರಾಥಮಿಕ ಕರೆ ನಾವು ಪ್ರಭು ಯೇಸು ಕ್ರಿಸ್ತರಿಗೆ ಸಾಕ್ಷಿಗಳಾಗಬೇಕೆಂಬುದಾಗಿದೆ. ಕಾರಣ, ಇನ್ನೊಮ್ಮೆ ಪಾಪದಲ್ಲಿ ಅಂಧಕಾರದಲ್ಲಿದ್ದ ನಮ್ಮೆಲ್ಲರನ್ನು ಯೇಸು ತಮ್ಮ ರಕ್ತಧಾರೆಯ ಮುಖಾಂತರ ಬೆಳಕಿನ ಮಕ್ಕಳಾಗಿಸಿದ್ದಾರೆ. ಯೇಸು ಜಗಜ್ಯೋತಿಯಾಗಿ ಈ ಧರೆಗೆ ಬಂದ ಮೂಲ ಉದ್ದೇಶ ನಮ್ಮಲ್ಲಿ ಆ ಬೆಳಕು ಕಾಣಲ್ಪಡಲು. ಯೇಸು ನಮ್ಮ ಸತ್ತು ಹೋದ ಈ ಆತ್ಮಕ್ಕೆ ಜೀವ ಕೊಟ್ಟು ನಮ್ಮ ಜೀವನವನ್ನು ಬೆಳಕಾಗಿರಿಸೋದು ನಮಗಾಗಿ, ನಮಗೆ ಬೇಕಾದ ರೀತಿಯಲ್ಲಿ ಜೀವಿಸಲು ಅಲ್ಲ. ಅವರ ಮಹಿಮೆಗಾಗಿ ನಾವೆಲ್ಲರೂ ಜೀವಿಸಬೇಕು. ಆಧ್ಯಾತ್ಮಿಕವಾಗಿ ನಾವೆಲ್ಲರೂ ಬೆಳೀಬೇಕು. ನಾವು ದೇವರ ರಾಜ್ಯಕ್ಕೆ ಅನೇಕ ಮಕ್ಕಳನ್ನು ಕರೆತರಬೇಕು ಎಂಬ ಉದ್ದೇಶದಿಂದ. ಆದರೆ ಇವತ್ತು ಬೆಳಕಾದ ನಮ್ಮ ಮುಖಾಂತರ ಯಾಕೆ ಬೆಳಕು ಹರಿಯುತ್ತಿಲ್ಲ? ಕಾರಣ, ನಾವು ಯೇಸುವಿಗೆ ಸಾಕ್ಷಿಗಳಾಗ್ತಾ ಇಲ್ಲ. ನಮ್ಮ ಹೃದಯ ಸರಿ ಇಲ್ಲ. ನಾವು ಯೇಸುವಿನ ಮಾತಿಗೆ, ಅವರ ವಾಕ್ಯಕ್ಕೆ, ಅವರ ಸ್ವರಕ್ಕೆ ಆದ್ಯತೆ ಕೊಡ್ತಾ ಇಲ್ಲ. ಯಾವಾಗ ನಾವು ಯೇಸುವಿನ ಬದಲು ಲೋಕ ಲೌಕಿಕವಾದ ವಿಷಯಗಳಲ್ಲಿ ನಮ್ಮ ಮನಸ್ಸು ಮಗ್ನವಾಗಿರುತ್ತೋ, ನಮ್ಮ ಮುಖಾಂತರ ಬೆಳಕಿನ ಬದಲು ಕತ್ತಲೆ ಚೆಲ್ಲುತ್ತೆ. ನಾವು ಬೆಳಕನ್ನು ಬಟ್ಟಲ ಕೆಳಗೆ, ಆ ದೀಪವನ್ನು ಬಟ್ಟಲ ಕೆಳಗೆ ಅಥವಾ ಮಂಚದ ಕೆಳಗೆ ಮುಚ್ಚಿಟ್ಟಂತೆ, ಬಟ್ಟಲ ಕೆಳಗೆ ಮಂಚದ ಕೆಳಗೆ ಎಂದು ಹೇಳುವಾಗ ನಾವು ಯೇಸುವನ್ನು ನಮ್ಮ ಜೀವನದ ಮುಖಾಂತರ ಸಾರುತ್ತಿಲ್ಲ. ನಮ್ಮಲ್ಲಿ ಸುವಾರ್ತೆ ಸಾರುವ ವಿಷಯದಲ್ಲಿ ಇನ್ನೂ ನಾಚಿಕೆ, ಭಯವಿದ್ದು ನಾವು ಆಧ್ಯಾತ್ಮಿಕವಾಗಿ ಸೋಮಾರಿಗಳಾಗಿ ಅಥವಾ ನಿದ್ರಾವಸ್ಥೆಯಲ್ಲಿ ಇದ್ದು ಜೀವಿಸುತ್ತಿದ್ದೇವೆ. ಒಂದು ಕ್ರೈಸ್ತ ಜೀವನ ಬೇಜವಾಬ್ದಾರಿಯ ಜೀವನವನ್ನು ನಾವು ಜೀವಿಸಿ ಯೇಸು ಎಂಬ ದೀಪವನ್ನು ನಾವು ಅಡಗಿಸಿಟ್ಟಂತೆ ಇದ್ದೇವೆ. ಪ್ರಿಯರೇ, ನಾವು ಎಚ್ಚೆತ್ತುಕೊಳ್ಳೋಣ. ಸಂತ ಪೌಲರು ತಮ್ಮ ಫಿಲಿಪಿಯರಿಗೆ ಬರೆದ ಪತ್ರದಲ್ಲಿ ತಿಳಿಸಿದಂತೆ, ಹಿಂದೊಮ್ಮೆ ಅವರು ಲೋಕ ಲೌಕಿಕ ವಿಷಯಗಳಿಗೆ, ಸ್ವನೀತಿವಂತಿಕೆ ಅವರು ಲಾಭವೆಂದು ಪರಿಗಣಿಸಿದ್ರು. ಆದರೆ ಕ್ರಿಸ್ತ ಯೇಸುವನ್ನು ಅರಿತ ಮೇಲೆ ಅದೆಲ್ಲವನ್ನು ನಷ್ಟವೆಂದೇ ಎಣಿಸಿದ್ರು ಮತ್ತು ಮೇಲನ ಬಹುಮಾನವನ್ನು ಪಡೆಯಲು ಗುರಿಯಾಗಿಟ್ಟುಕೊಂಡು ಓಡಲು ಆ ಜನರಿಗೆ ಕರೆ ನೀಡ್ತಾರೆ. ನಾವು ಕೂಡ ಯಾವುದು ಲಾಭ, ಯಾವುದು ನಷ್ಟ ಎಂದು ಸರಿಯಾದ ರೀತಿಯಲ್ಲಿ ಯೇಸು ಕ್ರಿಸ್ತರ ವಾಕ್ಯವನ್ನು ಅರಿತುಕೊಂಡು ಪರಿಗಣಿಸೋಣ, ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳೋಣ.
ನಮ್ಮ ಪಾಪದ ಜೀವನಕ್ಕಾಗಿ ನಾವು ದೇವರ ಹತ್ರ ಕ್ಷಮೆ ಯಾಚಿಸೋಣ. ನಾವು ಪಾಪವನ್ನು ಬಿಟ್ಟು ದೇವರ ಸಾನ್ನಿಧ್ಯವನ್ನು ಸೇರೋಣ. ಅವರು ನಮಗೆ ಕೊಟ್ಟ ಜೀವ ಮತ್ತು ಬೆಳಕು ಪರರ ಹಿತಕ್ಕಾಗಿ, ದೇವರ ಮಹಿಮೆಗಾಗಿ ನಾವೆಲ್ಲರೂ ಉಪಯೋಗಿಸೋಣ. ಆಮೇನ್. Praise the Lord.